ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಆಗ್ತದೆ. ಮತ್ತೆ ನಿಮಗೆ ಮಲಬದ್ಧತೆ ಈ ಥರದ್ದು ಏನೇ ಇದ್ರೂ ಈ ಅಕ್ಕಿ ಮುಖಾಂತರನೇ ನಿಮ್ಗೆ ನಿವಾರಣೆ ಆಗ್ತದೆ. ಮಲಬದ್ಧತೆಗೆ ಅಂತ ನೀವು ಔಷಧಿ ತಗೊಳ್ಳೋದು ಬೇಕಾಗಿಲ್ಲ. ಈ ಅಕ್ಕಿನಲ್ಲಿ ಪಾಯಸ ಮಾಡಿ ತಿಂದ್ರೆ ನಿಮಗೆ ಅನ್ನದ ಆಹಾರದ ಜೊತೆಗೆ ಔಷಧಿಯಾಗಿ ಕೆಲಸ ಮಾಡ್ತದೆ. ಇದು ಸೆಂಟೆಡ್ ರೈಸು, ನಿಮಗೆ ಸುವಾಸನೆ ಭರಿತವಾದಂಥ ರೈಸ್ ಅಕ್ಕಿ ಇದು. ಇದು ನಿಮಗೆ ಪಲಾವು, ಬಿರಿಯಾನಿ ಈ ಥರದ್ದು ಏನಾದ್ರು ಅನ್ನ ಮಾಡಿದ್ರೆ ಬಾಯಿ ನಿಮ್ಮ ಅಡುಗೆ ಮನೆ ತುಂಬಾ ಗಮ್ಮನ್ನ ವಾಸನೆ ಬರ್ತದೆ. ನಮ್ಮ ಮಂಡ್ಯದ ಶಿವಳ್ಳಿಯ ಬೋರೇಗೌಡರು ಅಭಿವೃದ್ಧಿಪಡಿಸಿರುವಂಥ ತಳಿ ಇವತ್ತು ಕರ್ನಾಟಕದಲ್ಲಿ ನಂಬರ್ ಒನ್ ಫೈನ್ ರೈಸ್, ಊಟಕ್ಕೋಸ್ಕರ ತುಂಬಾ ಚೆನ್ನಾಗಿದೆ. ರಾಜರಿಗೋಸ್ಕರನೇ ಮುಡುಪಾಗಿದ್ದಂಥ ಅಕ್ಕಿ ಇದು, ಭತ್ತ ಇದು. ಆ ಭತ್ತದಲ್ಲಿ ಮಾಡಿರ್ತಕ್ಕಂಥ ಅಕ್ಕಿ ಇದು. ಇದು ತುಂಬಾ ರುಚಿಕಟ್ಟಾಗಿದೆ.
ಕರ್ನಾಟಕದಲ್ಲಿ ಹಲವಾರು ರೀತಿಯ ಬೆಳೆಗಳನ್ನು ನಾವು ಕಾಣ್ತೀವಿ. ಅದರಲ್ಲೂ ಸಹಜ ಸಮೃದ್ಧ ರೀತಿಯಲ್ಲಿ ಬೆಳೆಯುವಂಥ ಕೃಷಿ ಬೆಳೆಗಳನ್ನು ಮೈಸೂರಿನಲ್ಲಿ ಹೆಚ್ಚಾಗಿ ಮಾರಾಟ ಮಾಡ್ತಿರೋದು ವಿಶೇಷ. ಸದ್ಯಕ್ಕೆ ನಾವಿವತ್ತು ಮೈಸೂರಿನ ನಂಜರಾಜ ಬಹದ್ದೂರ್ ಚೌಟ್ರಿಯಲ್ಲಿರುವಂತಹ ಕೃಷಿ ಮೇಳ ಅಂತ ಇದೆ. ಇಲ್ಲಿ ಸಾವಯವ ಕೃಷಿ ಬಳಗದ ಕೃಷಿ ಮೇಳ ನಾವಿಲ್ಲಿ ಬಂದಿದ್ದೀವಿ. ದೇಶಿ ಬೀಜಗಳನ್ನು ಮತ್ತು ದೇಶಿ ಅಕ್ಕಿ ಮೇಳವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಸದ್ಯ ನಾವಿವಾಗ ನೋಡ್ತಾ ಇರೋದು ದೇಶಿ ಅಕ್ಕಿಗಳನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಏನು ಕಾಣ್ತಾ ಇದ್ದೀವಿ, ಇದೆಲ್ಲವೂ ಕೂಡ ಪ್ರತಿಯೊಬ್ಬರು ಕೂಡ ಅವಶ್ಯಕವಾಗಿ ಉಪಯೋಗಿಸಬೇಕಾದಂತಹ ಪದಾರ್ಥಗಳಾಗಿದೆ. ಇದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಈ ಒಂದು ದೇಶಿ ಅಕ್ಕಿ ಮೇಳವನ್ನು ಆಯೋಜನೆ ಮಾಡಿರುವಂಥ ಆರ್ಗನೈಸರಲ್ಲಿ ಒಬ್ಬರಾದಂಥ ಶ್ರೀನಿವಾಸ್ ಅವ್ರನ್ನ ಮುಟ್ಟಿದ್ದಾರೆ. ಅವ್ರ ಕೈಲೇ ನನ್ನ ಒಂದು ಲೋಗೋವನ್ನು ಹಸ್ತಾಂತರ ಮಾಡ್ತೀನಿ. ಅವರೇ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ವಿವರಣೆ ಕೊಡ್ತಾ ಹೋಗ್ತಾರೆ. ಆರೋಗ್ಯ ಹೇಗೆ ಪ್ರತಿಯೊಬ್ಬರಿಗೂ ಸಂಭಾಳಿಸುತ್ತೆ ಅನ್ನೋ ವಿಷಯಗಳನ್ನ ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ನಾನು ಅವ್ರಿಗೆ ನನ್ನ ಲೋಗೋನ ಹಸ್ತಾಂತರ ಮಾಡ್ತಾ ಇದ್ದೀನಿ. ಸರ್ ಹೇಳಿ ಸರ್, ಈ ಒಂದು ಅಕ್ಕಿ ಪದಾರ್ಥಗಳು ದೇಶಿ ಅಕ್ಕಿಯಾಗಿದೆ, ಇದರಿಂದ ಏನೇನು ಆರೋಗ್ಯ ಕಾಪಾಡ್ಕೋಬೋದು, ಹೇಗೆ ಉತ್ಪಾದನೆ ಮಾಡ್ತಾರೆ, ಇದನ್ನೆಲ್ಲ ವಿವರಿಸ್ಬೋದಾ ನೀವು?
ಖಂಡಿತವಾಗಿ ಉಪಯೋಗ ವಿವರಿಸ್ಬೋದು. ನಾವು ಈ ಎರಡು ದಿನ ನಮ್ಮ ಮೈಸೂರಿನ ಗ್ರಾಹಕರಿಗೆ ಈ ದೇಸಿ ಅಕ್ಕಿಗಳ ಪರಿಚಯ ಮಾಡೋದಕ್ಕೋಸ್ಕರ ಮತ್ತು ಅದನ್ನು ಉಪಯೋಗಿಸೋದ್ರಿಂದ ಅವ್ರಿಗೆ ಯಾವ್ಯಾವ ರೀತಿಯ ಆರೋಗ್ಯದಾಯಕವಾದ ಲಾಭಗಳಾಗುತ್ತೆ, ಉತ್ತಮವಾಗಿರ್ತದೆ ಅನ್ನೋದನ್ನು ಅವ್ರಿಗೆ ಮನದಟ್ಟು ಮಾಡೋದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ನೋಡಿ, ಇದು ರಕ್ತಸಾಲಿ ಅಂತೇಳಿ ಈ ಅಕ್ಕಿ, ಇದು ಕೆಂಪಕ್ಕಿ. ಕೆಂಪಕ್ಕಿನಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ. ಮತ್ತು ಇದರಲ್ಲಿ ಡಯಾಬಿಟಿಕ್ ರೈಸ್ ಅಂತಲೂ ಹೇಳ್ತೀವಿ. ಕೆಲವರು ಸಕ್ಕರೆ ಕಾಯಿಲೆಯವ್ರಿಗೆ ಅಕ್ಕಿ ಆಗ್ಬರಲ್ಲ ಅಂತ ಹೇಳ್ತಾರೆ. ಬಟ್ ಈ ಅಕ್ಕಿನ ಸಕ್ಕರೆ ಕಾಯಿಲೆಯವ್ರು ಊಟ ಮಾಡಿದ್ರು ಅವ್ರ ಆರೋಗ್ಯ ಸುಧಾರಿಸ್ತದೆ, ಆರೋಗ್ಯ ಚೆನ್ನಾಗಿರ್ತದೆ ಅಂತೇಳಿ.
ಅದರ ನಂತರದಲ್ಲಿದೆ ನೋಡಿ, ಇದು ಬರ್ಮಾ ಬ್ಲಾಕ್ ಅಂತೇಳಿ. ಅಕ್ಕಿ ನೋಡೋದಕ್ಕೆ ಕಪ್ಪು ಕಪ್ಪು ಅಕ್ಕಿನೇ, ಬಟ್ ಇದ್ರಲ್ಲಿ ಅನ್ನ ಮಾಡೋಕ್ಕೆ ಬರಲ್ಲ. ಏನಕ್ಕೆ ಅಂದರೆ ಇದು ಸ್ಟಿಕ್ಕಿ ರೈಸ್. ಇದು ಇದು ಫೈಬರ್ ಕಂಟೆಂಟು ಮತ್ತು ಇದೆಲ್ಲ ಜಾಸ್ತಿ ಇರೋದ್ರಿಂದ ತುಂಬ ನೆನೆ ಹಾಕಬೇಕು. ಇದನ್ನು ಪಾಯಸ ಮಾಡಿ ಉಪಯೋಗಿಸ್ಬೇಕು. ಪಾಯಸ ಮಾಡೋದ್ರಿಂದ ನಿಮಗೆ ತುಂಬ ರುಚಿ ಇರ್ತದೆ ಮತ್ತು ಈ ಫೈಬರ್ ಕಂಟೆಂಟ್ ಎಲ್ಲ ನಿಮ್ಗೆ ಜಾಸ್ತಿನೂ ಇರ್ತದೆ. ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಆಗ್ತದೆ. ಮತ್ತು ನಿಮಗೆ ಮಲಬದ್ಧತೆ ಈ ಥರದ್ದು ಏನೇ ಇದ್ರೂ ಈ ಅಕ್ಕಿ ಮುಖಾಂತರನೇ ನಿಮ್ಗೆ ನಿವಾರಣೆ ಆಗ್ತದೆ. ಮಲಬದ್ಧತೆಗೆ ಅಂತ ನೀವು ಔಷಧಿ ತಗೊಳ್ಳೋದು ಬೇಕಾಗಿಲ್ಲ. ಈ ಅಕ್ಕಿನಲ್ಲಿ ಪಾಯಸ ಮಾಡಿ ತಿಂದರೆ ನಿಮಗೆ ಅನ್ನದ ಆಹಾರದ ಜೊತೆಗೆ ಔಷಧಿಯಾಗಿ ಕೆಲಸ ಮಾಡ್ತದೆ. ಇದು ನೋಡಿ, ಭತ್ತ ಬಂದು ಗಂಧಸಾಲೆ ಅಂತೇಳಿ, ಆ ಭತ್ತದ್ದೇನೆ ಅಕ್ಕಿ ಇಲ್ಲಿದೆ, ಗಂಧಸಾಲೆ ಅಕ್ಕಿ. ಇದು ಸೆಂಟೆಡ್ ರೈಸು, ನಿಮಗೆ ಸುವಾಸನೆ ಭರಿತವಾದಂಥ ರೈಸ್ ಅಕ್ಕಿ ಇದು. ಇದು ನಿಮಗೆ ಪಲಾವು, ಬಿರಿಯಾನಿ ಈ ಥರದ್ದು ಏನಾದ್ರು ಅನ್ನ ಮಾಡಿದ್ರೆ ಬಾಯಿ, ನಿಮ್ಮ ಅಡುಗೆ ಮನೆ ತುಂಬ ಗಮ್ಮನ್ನ ವಾಸನೆ ಬರ್ತದೆ. ನೀವು ತಿಂದ್ರೂ ನಿಮ್ಗೆ ಆ ಫೀಲಿಂಗ್ ಆಗ್ತದೆ, ಗಮ್ಮನ್ನ ವಾಸನೆ ನಿಮ್ಮ ಬಾಯಿನಲ್ಲಿ ಬರ್ತದೆ. ಅದ್ರ ನಂತರ ಇದೆ ನೋಡಿ ಸಿದ್ಧ ಸಣ್ಣ ಅಂತೇಳಿ, ನಮ್ಮ ಮಂಡ್ಯದ ಶಿವಳ್ಳಿಯ ಬೋರೇಗೌಡರು ಅಭಿವೃದ್ಧಿಪಡಿಸಿರುವಂಥ ತಳಿ. ಇವತ್ತು ಕರ್ನಾಟಕದಲ್ಲಿ ನಂಬರ್ ಒನ್ನು ಫೈನ್ ರೈಸು. ಊಟಕ್ಕೋಸ್ಕರ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಊಟಕ್ಕೆ ಊಟಕ್ಕೆ ಅಂತಲೇ ಮಾಡಿರುವಂಥ ರೈಸ್ ಇದು. ಸಣ್ಣ ಅಕ್ಕಿ ತುಂಬ ಚೆನ್ನಾಗಿದೆ. ಅದರ ನಂತರದಲ್ಲಿ ಬಂದು ಎಚ್ ಎಮ್ ಟಿ ಅಂತ ಒಂದು ರೈಸು, ಮಹಾರಾಷ್ಟ್ರದ ಕೋಮ್ರಗಡೆ ಅವರು ಒಬ್ಬ ಅಭಿವೃದ್ಧಿಪಡಿಸಿರುವಂಥ ರೈತರೇ ಅಭಿವೃದ್ಧಿಪಡಿಸಿರುವಂಥ ತಳಿ ಇದು. ಈ ತಳಿಯ ಅಕ್ಕಿ ತುಂಬ ಸಣ್ಣಕ್ಕಿದೆ. ನೀವೇನು ಹೇಳಿದ್ರಿ ಫೈನ್ ರೈಸ್ ಅಂತ, ಊಟಕ್ಕೆ ಏನು ಬಳಸ್ತೀರಾ ಅದು ಅಂತ. ನಾವಿಲ್ಲಿ ಕೆಲವು ಕಡೆ ನಿಮ್ಮ ಕೆಲವು ಅಕ್ಕಿಗಳನ್ನ ಪಾಲಿಸಲ್ಲಿ ತೋರಿಸ್ತಾ ಇದ್ದೀವಿ. ಕಾರಣ ಇಷ್ಟೇನೆ, ಕೆಲವು ಗ್ರಾಹಕರಿಗೂ ಗ್ರಾಹಕರ ಜೊತೆ ನಾವು ಇವತ್ತಿನ ಮಾರ್ಕೆಟ್ನಲ್ಲಿ ನಾವು ನಿಲ್ಲಬೇಕು, ಅದ್ರ ಪರಿಚಯ ಮಾಡಿ ನಂತರದಲ್ಲಿ ನಾವು ಅದ್ರ ಗುಣಗುಣ ತಿಳಿಸ್ಬೇಕು ಅಂತೇಳಿ ಈ ಕೆಲಸ ಮಾಡ್ತಾ ಇದ್ವಿ. ಕೆಲವರು ಅನ್ಪಾಲಿಸ್ಡ್ ಬೇಕು ಅಂತಾರೆ, ಕೆಲವರು ಪಾಲಿಶ್ ಬೇಕು ಅಂತಾರೆ. ಆ ದೃಷ್ಟಿಯಿಂದ ನಾವು ಇದನ್ನು ಪಾಲಿಶ್ ಮಾಡಿಟ್ಟಿದ್ವಿ. ಅದರ ನಂತರದಲ್ಲಿ ನೋಡಿ ಅನ್ಪಾಲಿಸ್ಡ್ ರೈಸ್ ಬಂದು ಇದು ರಾಜಮುಡಿ, ರಾಜರಿಗೋಸ್ಕರನೇ ಮುಡುಪಾಗಿದ್ದಂಥ ಅಕ್ಕಿ ಇದು, ಭತ್ತ ಇದು. ಆ ಭತ್ತದಲ್ಲಿ ಮಾಡಿರ್ತಕ್ಕಂಥ ಅಕ್ಕಿ ಇದು. ಇದು ತುಂಬ ರುಚಿಕಟ್ಟಾಗಿದೆ. ಮತ್ತು ಇದ್ರದ ಮೇವಿನಲ್ಲಿ ಇದು ಒಂದು ಎಕರೆನಲ್ಲಿ ಮೂರು ಎಕರೆ ಮೇವು ಬರ್ತದೆ. ಐದು ಅಡಿ ಎತ್ತರ ಬೆಳೀತದೆ ಇದು. ಸಸಿ ಐದು ಅಡಿ ಎತ್ತರ ಬೆಳೀತದೆ. ಐದು ತಿಂಗಳು ಬೆಳೆ ಇದು. ಊಟಕ್ಕೆ ತುಂಬ ರುಚಿಕಟ್ಟಾದಂಥ ಅಕ್ಕಿ ಇದು. ಕೆಂಪು ಮತ್ತು ಬಿಳಿ ಮಿಶ್ರಿತ ಅಕ್ಕಿ ಇದು. ಇದರ ನಂತರದಲ್ಲಿದೆ ನೋಡಿ, ನಾವು ನಮ್ಮ ಅಡುಗೆ ಮನೆಯಲ್ಲಿ ಸಾಂಬಾರು ಪದಾರ್ಥದಲ್ಲಿ ಇರ್ತಕ್ಕಂಥ ಜೀರಿಗೆನೇ ಹೋಲುವಂಥ ಭತ್ತ ಇದು, ಜೀರಿಗೆ ಸಣ್ಣ ಅಂತ ಹೇಳಿ ಇದು. ಇದು ತುಂಬ ಊಟಕ್ಕೆ, ತುಂಬ ಪಲಾವ್ಗಾಗಲಿ ಇನ್ಯಾವುದೋ ಯಾವುದೇ ಥರದ ನಿಮ್ಮ ಫೈನ್ ರೈಸ್ಗೆ ತುಂಬ ಏಳು ಮಾಡಿಸೋದಂಥ ಅಕ್ಕಿ. ಇದರ ಅಕ್ಕಿ ಬಂದು ನಿಮಗೆ ಜೀರಿಗೆಗಿಂತನೂ ಸಣ್ಣ ಕಾಣ್ತದೆ, ನೋಡೋದಕ್ಕೂ ಜೀರಿಗೆ ಥರನೇ ಇದೆ. ಇದು ಜೀರಿಗೆ ಸಣ್ಣ ಅಂತೇಳಿ. ಇದರ ನಂತರದಲ್ಲಿದೆ ನೋಡಿ, ನಮ್ಮ ಆಯುರ್ವೇದಿಕ್ ಡಾಕ್ಟ್ರುಗಳು ಪ್ರತಿ ಸಾರಿನೂ ಹೋಗೋ ರೋಗಿಗಳಿಗೆ ತುಂಬ ಯಾವ್ದಾದ್ರು ಕೀಲು ನೋವಿತ್ತು ಅಂದರೆ, ಇನ್ಯಾವುದೇ ಜಾಯಿಂಟ್ ಪೇನ್ ಇತ್ತು ಅಂದರೆ ಅವರೇ ರೆಫರ್ ಮಾಡುವಂಥದ್ದು ನವರ ಅನ್ನೋ ಭತ್ತ ಇದು. ಸಿಪ್ಪೆ ಕಪ್ಪಿದೆ, ಅಕ್ಕಿ ಬಂದು ಬ್ರೌನ್ ಇದೆ. ಇದು ಮೆಡಿಸಿನ್ ವ್ಯಾಲ್ಯೂ ತುಂಬ ಅಧಿಕವಾಗಿರುವಂಥ ವೆರೈಟಿ ಇದು. ಜಾಯಿಂಟ್ ಪೇನ್ಗೆ ಏಳು ಮಾಡಿಸೋದಂಥ ರಾಮಬಾಣವಾದಂಥ ಇದು ಅಕ್ಕಿ ಮತ್ತು ಔಷಧಿ ಗುಣ ಇರತಕ್ಕಂಥ ಅಕ್ಕಿ. ಇದು ನಂತರದ ಬಂದು ಮಾರ್ನಾಮಿ ದಡಿಗ ಅಂತ ಇದೆ. ಇದು ಡ್ರೈ ಲ್ಯಾಂಡ್ ಪ್ಯಾಡಿ. ಇದು ಬಂದು ಇದು ಕೆಂಪಕ್ಕಿನೇ ಇದು.
ಇದು ಕೆಂಪಕ್ಕಿ. ಇದು ತುಂಬ ಊಟಕ್ಕೆ ತುಂಬ ಚೆನ್ನಾಗಿದೆ. ನಾನು ಹೇಳೋ ಯಾವುದೇ ರೆಡ್ ರೈಸ್ ಫೈಬರ್ ಕಂಟೆಂಟ್ ಜಾಸ್ತಿ ಇರ್ತದೆ, ಜೀರ್ಣಶಕ್ತಿ ನಿಮಗೆ ತುಂಬ ಚೆನ್ನಾಗಾಗ್ತದೆ. ಯಾವುದೇ ಒಂದು ಹೊತ್ತನ್ನು ಊಟ ಮಾಡಿದ್ರು ಹಸಿವು ಬೇಗ ಆಗಲ್ಲ ನಿಮಗೆ. ಮುಖ್ಯವಾಗಿ ಯಾವುದೇ ಒಂದು ಅನ್ನ ತಿಂದ್ರೂ three four three four two hours ಆದಮೇಲೆ ಹಸಿವು ಜಾಸ್ತಿ ಆಗ್ತದೆ. ಈ ದೇಸಿ ಭತ್ತದ ಅನ್ಪಾಲಿಶ್ಡ್ ಯಾವುದೇ ರೈಸ್ ತಿಂದರೂ ನಿಮಗೆ ಹಸಿವು ಬೇಗನೆ ಆಗಲ್ಲ. ಅದ ನಂತರದಲ್ಲಿದೆ ನೋಡಿ ಗಿಣಸಾಳಿ ಅಂತೇಳಿ, ಇದು ಸೆಂಟೆಡ್ ರೈಸು ತುಂಬ ಚೆನ್ನಾಗಿದೆ. ಇದು ನಾರ್ತ್ ಸೈಡು ತುಂಬ ಫೇಮಸ್ ಆಗಿರುವಂಥ ವೆರೈಟಿ ಇದು. ಅದರದ್ದು ಅಕ್ಕಿ ನೋಡಿ ಇಲ್ಲಿದೆ, ತುಂಬ ಊಟಕ್ಕಂತೂ ತುಂಬ ಚೆನ್ನಾಗಿದೆ. ಇದರ ನಂತರದಲ್ಲಿ ಇದರ ನಂತರದಲ್ಲಿ ನಿಮಗೆ ಇನ್ನೂ ಸುಮಾರು ಹಲವಾರು ವೆರೈಟಿಗಳಿವೆ. ಇದ್ರ ಜೊತೆಗೆ ಕೋಡೋ ಮಿಲ್ಲೆಟ್ ಅಂತ ಇದೆ ಹೇಳಿ, ಇದು ಮಿಲ್ಲೆಟ್ಸ್ಗಳು, ಇದು ಮಿಲ್ಲೆಟ್ಸ್ನ ಅಕ್ಕಿ, ಕೋಡೋ ಮಿಲ್ಲೆಟ್ನ ಅಕ್ಕಿ. ಇದು ಫಾಕ್ಸ್ ಸ್ಟೈಲ್ ಅಂತ ಹೇಳ್ತೀವಿ. ನವಣೆ ನವಣೆ ಭತ್ತ ಇದೆ, ನವಣೆ ಅಕ್ಕಿ ಇದೆ ಜೊತೆಗೆ. ಈ ಥರದ ಹಲವಾರು ವೆರೈಟಿಗಳ ಅಕ್ಕಿಗಳು ನಿಮಗೆ ಇಲ್ಲಿ ಎರಡು ದಿನ ಬರಪೂರ್ವವಾಗಿ ನಿಮಗೆ ಸಿಗ್ತದೆ, ಬರಪೂರ್ವವಾಗಿ ಸಿಗ್ತದೆ ನಿಮಗೆ. ಇಲ್ಲಿ ಬಂದು ನೀವು ಈ ಅಕ್ಕಿಗಳನ್ನ ನೀವು ಮಾರಾಟಕ್ಕೆ ಇಟ್ಟಿದ್ದೀವಿ, ನೀವು ತಗೊಂಡು ಇದ್ರ ಸ್ವಾದ ಸುಗಂಧವನ್ನು ನೀವು ಸವಿದು ನಮ್ಮ ಗ್ರಾಹಕರಿಗೆ ಸಂತೋಷವಾಯಿತು ಅಂದರೆ ನಮ್ಮಂಥ ರೈತರು ಇನ್ನೊಂದಷ್ಟು ಜನ ಕರ್ನಾಟಕದಲ್ಲಿ ಹೆಚ್ಚಾಗಿ ನಮ್ಮ ಸಮಾಜದ ತುಂಬ ಸಾರ್ವಜನಿಕ ಆರ್ಗ್ಯಾನಿಕ್ ಮತ್ತು ದೇಸಿ ಭತ್ತವನ್ನು ನಾವು ಹೆಚ್ಚು ಮಾಡಿ ದೇಸಿ ಅಕ್ಕಿನ ಬಳಸೋರನ್ನ ಜಾಸ್ತಿ ಮಾಡಿಕೊಂಡ್ರೆ ನಮ್ಮ ಗ್ರಾಹಕರ ಆರೋಗ್ಯ ಹೆಚ್ಚಾದಷ್ಟು ನಾವು ರೈತರೂ ತುಂಬ ಚೆನ್ನಾಗಿರ್ತೀವಿ, ನಮ್ಮ ಸಮಾಜನೂ ಚೆನ್ನಾಗಿರ್ತಿದೆ, ನಮ್ಮ ಪರಿಸರವನ್ನು ನಾವು ಸುಖವಾಗಿ ಇಡ್ಬೋದು ಅಂತೇಳಿ ನಾನು ಹೇಳ್ತೀನಿ.
ಸರ್, ಈಗ ಇನ್ನೊಂದು ವಿಷಯ, ಈಗ ಈಗ ಆರ್ಗನೈಸ್ ಮಾಡಿದ್ದೀರಾ, ಇದು ಒಳಗೆ ಬರೋದಕ್ಕೆ ಏನಾದರೂ ಟಿಕೆಟ್ಸ್ ತಗೋಬೇಕಾ ಹೇಗೆ?
ಖಂಡಿತ ಇಲ್ಲ, ಮುಕ್ತವಾಗಿ ಬರ್ಬೋದು ನೀವು. ಯಾವುದೇ ಥರದ ಪ್ರವೇಶ ಪತ್ರ ಇಲ್ಲ, ಯಾವುದೇ ಟಿಕೆಟ್ ಇಲ್ಲ. ನೀವು ಒಳಗಡೆ ಬತ್ತಿದಂಗೆ ನಿಮಗೆ ಆಹ್ವಾನಿಸೋದಕ್ಕೋಸ್ಕರ ನಮ್ಮವ್ರು ಇರ್ತಾರೆ. ನಿಮ್ಗೆ ಯಾವುದೇ ಥರದ ಮಾಹಿತಿ ಬೇಕಾದ್ರೂ ಕೊಡ್ತಾರೆ ಇಲ್ಲಿ. ನೀವು ಯಾವ್ದು ಬೇಕಾದ್ರೂ ಇಲ್ಲಿ ತೊಗೋಬೋದು. ಮತ್ತು ಮಾರ್ಕೆಟ್ ರೇಟ್ ಅಷ್ಟು ದುಬಾರಿ ರೇಟು ಇಲ್ಲಿ ಯಾವುದೂ ಇಲ್ಲ, ನಿಮ್ಮ ಕೈಗೆಟ್ಕೋ ದರದಲ್ಲೇ ಸಿಗುತ್ತೆ ಇದು.
ಸರ್, ಈಗ ಇವತ್ತು ಮತ್ತೆ ನಾಳೆ ಇಲ್ಲಿ ಇರುತ್ತೆ. ಇವಾಗ ನಿಮ್ಮನ್ನು ಮತ್ತೆ ಕಾಂಟ್ಯಾಕ್ಟ್ ಮಾಡಬೇಕು, ನಮಗೇನೋ ಖಾಲಿಯಾಗಿದೆ, ಇವಾಗ ತಗೋಬೇಕು ಅಂದರೆ ಎಲ್ಲಿ ಬರ್ಬೋದು?
ಇದು ಈ ಎರಡು ದಿನ ಮಾತ್ರ ನಿಮ್ಗೆ ಇಲ್ಲಿ ಸಿಗ್ತದೆ. ಇದರ ನಂತರದ ದಿನಗಳಲ್ಲಿ ನೀವು ದೇಸಿ ಸೀಡ್ ಪ್ರೊಡ್ಯೂಸರ್ ಕಂಪ್ನಿ ಅಂತೇಳಿ ನಮ್ಮದು ಕಂಪ್ನಿ ಇದೆ, ಬಂಡಿಪಾಳ್ಯದಲ್ಲಿ ನಮ್ಮದು ಆಫೀಸ್ ಇದೆ. ಅಲ್ಲಿ ಬಂದು ನೀವು ನಮ್ಮ ನಂಬರ್ ತೊಗೊಂಡು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಯಾವುದೇ ಥರದ ಅಕ್ಕಿ ಆಗ್ಬೋದು, ಇಲ್ಲಿ ಸಿಗೋತಕ್ಕಂಥ ಯಾವುದೇ ಪದಾರ್ಥಗಳು ನಿಮ್ಮ ಮನೆ ಮುಂದಕ್ಕೆ ಡೋರ್ ಡೆಲಿವರಿನೂ ಸಿಗ್ತದೆ. ಅಂದರೆ ನಿಮಗೆ we are L ಮುಖಾಂತರ ಆಗಿರ್ಬೋದು, ನೀವು ಹತ್ತಿರದವರಾಗಿದ್ದರೆ ನಮ್ಮ ಆಫೀಸಲ್ಲೇ ಬಂದು ಸಿಗ್ತದೆ, ತೊಗೋಬೋದು. ಆ ಮುಖಾಂತರ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನೀವು ತೊಗೋಬೋದು. ಇಲ್ಲಿ ಬಂದರೆ ನಿಮ್ಮ ಸ್ವಾಗತ ಮಾಡ್ತಕ್ಕಂಥ ಬೆಳೆದಿರೋ ನಮ್ಮಂಥ ರೈತರೇ ನಿಮ್ಮನ್ನು ಸ್ವಾಗತ ಮಾಡ್ತೀವಿ. ಬೆಳೆದಿರೋ ನಾವು ನಾವು ಬೆಳೆದು ನಮ್ಮ ಅನುಭವನ ನಿಮ್ಮ ಜೊತೆ ಹಂಚ್ಕೊತೀವಿ. ಇಲ್ಲಿ ಯಾರೋ ಬಂದು ನಮ್ಮ ಹತ್ರ ಮಧ್ಯವರ್ತಿ ಮಧ್ಯವರ್ತಿಗಳಾಗಲಿ ದಲ್ಲಾಳಿಗಳಾಗಲಿ ಇನ್ನೊಬ್ಬರ ಹತ್ರ ಬಂದು ಕೊಂಡು ಮಾರ್ತಾ ಇರೋರು ಯಾರೂ ಇಲ್ಲ. ಸ್ವತಃ ರೈತರೇ ಬಂದು ಅವ್ರು ಬೆಳೆದ ಬೆಳೆನ ಮಾರ್ತಾ ಇದ್ದಾರೆ. ನಿಮ್ಗೆ ಅದ್ರ ಜೊತೆಗೆ ಅದ್ರ ಸಂಪೂರ್ಣವಾದ ಮಾಹಿತಿನೂ ನಿಮಗೆ ಸಿಗ್ತದೆ.
Thank you thank you. ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ದೇಸಿ ಅಕ್ಕಿಯ ಮೇಳವನ್ನು ಆಯೋಜನೆ ಮಾಡತಕ್ಕಂಥ ಶ್ರೀನಿವಾಸ್ ಅವರ ಮಾತಾಗಿದೆ. ಕ್ಯಾಮ್ರಾಮ್ಯಾನ್ ಅಭಿಷೇಕ್ ಗೌಡ ಜೊತೆ ರವಿಕಿರಣ್, Sri Kannada, Mysuru.